ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಗಾನವಿ ಅನ್ನೋರ ಜಾತಕದ ವಿಶ್ಲೇಷಣೆ ಮಾಡೋಣ. ಗಾನವಿ ಸ್ತ್ರೀ, 12 ಮೇ 2023, 10:20 ಬೆಳಗ್ಗೆ, ದಾವಣಗೆರೆಯಲ್ಲಿ ಜನನ, ಶ್ರವಣ ನಕ್ಷತ್ರ, ಮಕರ ರಾಶಿ, ಮಿಥುನ ಲಗ್ನ. ನೋಡಿ, 27 ನಕ್ಷತ್ರಗಳಲ್ಲಿ ಅತಿ ಶ್ರೇಷ್ಠ ನಕ್ಷತ್ರ ಶ್ರವಣ ನಕ್ಷತ್ರ. ಹೌದು, ಬಹಳ ಶ್ರೇಷ್ಠ ನಕ್ಷತ್ರ ಇದು, ಬಹಳ ಶ್ರೇಷ್ಠ ನಕ್ಷತ್ರ. ಇದನ್ನ ಲಕ್ಷ್ಮೀ ಪಾದಕ್ಕೆ ಹೋಲಿಸ್ತಾರೆ. ಲಕ್ಷ್ಮೀ ಪಾದ ಶ್ರವಣ ನಕ್ಷತ್ರ ಅಂತ ಹೋಲಿಸ್ತಾರೆ. ಇವತ್ತು ಇವ್ರು ಯಾವತ್ತೂ ಬಡತನ ಬರೋದಿಲ್ಲ ಅಂತ ಹೇಳ್ತಾರೆ. ನಿಜ ಅದು. ಯಾಕೆ ಅಂದರೆ ನಾನು ಶ್ರವಣ ನಕ್ಷತ್ರನೇ, ಶುಕ್ಲ, ನಿತ್ಯ ಯೋಗ ಶುಕ್ಲದಲ್ಲಿ ಹುಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಜಾತಕದ ವಿವರಣೆಯನ್ನು ತಿಳ್ಕೊಳ್ಳೋಣ ಒಂದೊಂದೇ ಒಂದೊಂದೇ ಭಾವ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. 7 ದಾಂಪತ್ಯ. 8 ಶತ್ರು. 9 ಭಾಗ್ಯ. 10 ಕೆಲಸ. 11 ಲಾಭ. 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50. ಬನ್ನಿ, ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಅತಿ ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ. ಎಷ್ಟು ವಿಚಿತ್ರ ಅಂದರೆ ನೋಡಿ, ಬುಧ 11ನೇ ಮನೆಯಲ್ಲಿ, ಶುಕ್ರ 1ನೇ ಮನೆಯಲ್ಲಿ, ಶನಿ ಸ್ವಂತ ಮನೆಯಲ್ಲಿ 9ನೇ ಮನೆಯಲ್ಲಿ, ಗುರು 11ನೇ ಮನೆಯಲ್ಲಿ, ಸೂರ್ಯ 11ನೇ ಮನೆಯಲ್ಲಿ, ಚಂದ್ರ 8ನೇ ಮನೆಯಲ್ಲಿ, ಕುಜ ಮಾತ್ರ ಕೆಟ್ಟಿದ್ದಾನೆ ಈ ಜಾತಕದಲ್ಲಿ. ಎರಡನೇ ಭಾವದಲ್ಲಿ ನೀಚನಾಗಿದ್ದಾನೆ. ಹುಡುಗಿ ಫ್ಯೂಚರ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಇದೆ, ಅಲ್ಟಿಮೇಟ್ ಜಾತಕ. ನೋಡಿ, ವಕ್ರಿಯ ಬುಧ, ಉಚ್ಚ ಸೂರ್ಯ, ನೀಚ ಕುಜ, ಅಸ್ತಂಗತ ಇಲ್ಲಿ ಯಾರೂ ಆಗಿಲ್ಲ. ಇಲ್ಲ ರೀ, ನೀವು ಜಾತಕ ಒಳ್ಳೆ ಜಾತಕ ಪಡ್ಕೊಂಡು ಹುಟ್ಟಬೇಕಂದ್ರೆ ಬಹಳ ಪುಣ್ಯ ಮಾಡಿರ್ಬೇಕು, ಸುಮ್ಮನೆ ಆಗಲ್ಲ ರೀ. ನೋಡಿ, ಯಾವ ಲೆವೆಲ್ ಅಂದರೆ ಎಕ್ಸ್ಟ್ರಾರ್ಡಿನರಿ ಜಾತಕ ಇದು. ಹೌದು ನೋಡಿ, ಶುಕ್ರ 1ನೇ ಮನೆಯಲ್ಲಿ 10 ಡಿಗ್ರಿ ಇದ್ದಾನೆ. ಯಾರಿವನು? 5ನೇ ಭಾವದ ಸ್ವಾಮಿ ಪ್ಲಸ್ 1ನೇ ಮನೆಯಲ್ಲಿ ಬಂದಿದ್ದಾನೆ. ಹಾಗಾದರೆ ಫಲವನ್ನು ಯಾವ ರೀತಿ ಕೊಡ್ತಾನೆ, ಯಾವ ರೀತಿ ಫಲವನ್ನು ಕೊಡ್ತಾನೆ, ಅದು ಬಹಳ ಇಂಪಾರ್ಟೆಂಟ್. ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ತಾನೆ, ಒಳ್ಳೆಯ ಗುಣಗಳನ್ನು ಬೆಳೆಸ್ತಾನೆ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಶೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ.
ಅದೇ ರೀತಿ ಐದನೇ ಭಾವದ ಫಲವನ್ನು ಪಡಿತೀರಿ. ಇಲ್ಲೇ ಒಳ್ಳೆ ಎಜುಕೇಶನ್ ಅನ್ನು ಪಡ್ಕೊಂಡಿರ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಜ್ಜ, ಅಜ್ಜಿ, ಅಂಟಿ, ಅಂಕಲ್, ಗಂಡ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೊತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖ ಶಾಂತಿಯಿಂದ ಜೀವನವನ್ನು ನಡೆಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಐದನೇ ಭಾವದ ಫಲ. ನೋಡಿ, ಐದನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದಿದ್ದಾನೆ. ಹಾಗಾಗಿ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ನೋಡಿ, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಈ ಮಗುವು ನೀವು ಗಾನವಿ ಅಂತ ಹೆಸರಿಟ್ಟಿದ್ದೀರಿ. Super it is. ಅವಳ ಧ್ವನಿನೂ ಗಾನವಿ ಗತಿನೇ ಇರುತ್ತೆ. ಕುಜ ಎರಡನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಸೊ ದಯವಿಟ್ಟು ಮಗುಗೆ ಕೆಂಪು ಬಣ್ಣದ ಯಾವುದೇ ವಸ್ತುಗಳನ್ನು ಹಾಕೋಂಗಿಲ್ಲ, ಕೆಂಪು ಬಣ್ಣದ ಆಟ ಸಾಮಾನು ಕೊಡಂಗಿಲ್ಲ, ಕೆಂಪು ಬಣ್ಣದ ವಸ್ತ್ರವನ್ನು ನೀವು ಹಾಕಬಾರ್ದು. ಹೌದು, ಕುಜ ಎರಡನೇ ಮನೆಯಲ್ಲಿ ಬಂದಿದ್ದಾನೆ. ಯಾರು? 11ನೇ ಭಾವದ ಸ್ವಾಮಿ. 11ನೇ ಮನೆ ಕವರ್ ಆಗಿದೆ, ಆದರೆ ಎರಡನೇ ಭಾವ ಸ್ವಲ್ಪ ಕೆಡುವುದಿಲ್ಲ, ಯಾವುದೇ ರೀತಿ ಮಿಸ್ಟೇಕ್ ಆಗುವುದಿಲ್ಲ. ಕಾರಣ, ಚಂದ್ರನ ದೃಷ್ಟಿ ಕುಜನ ಮೇಲಿದೆ. ದೃಷ್ಟಿಯಿಂದ ನೀಚಭಂಗ ಆಗುವುದಿಲ್ಲ, ನೀವು ನೆನಪಿಟ್ಟುಕೋರಿ. ದೃಷ್ಟಿಯಿಂದ ನೀಚಭಂಗ ಆಗುವುದಿಲ್ಲ, ಬಟ್ ಕುಜ ತಟಸ್ಥನಾಗ್ತಾನೆ ಅಷ್ಟೆ. ಹೌದು, ಕುಜ ಇಲ್ಲೇ ತಟಸ್ಥನಾಗ್ತಾನೆ.
ಕೇತು ಐದನೇ ಮನೆಯಲ್ಲಿದ್ದಾನೆ. Super it is. ಮಗು ಭಾಳ ವಿಪರೀತ ಬುದ್ಧಿವಂತೆ, ಜಾಣವಂತೆ, ಭಾರಿ ಜ್ಞಾನವಂತೆ, ಭಾರಿ ಕಟ್ಟುಪಾಡುಗಳಿಂದ ಸುಸಂಸ್ಕೃತ ಜೀವನವನ್ನು ನಡೆಸುವಂಥ ವ್ಯಕ್ತಿತ್ವವನ್ನು ಇವಳು ಬೆಳೆಸ್ಕೋತಾಳೆ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಯಾಕಂದರೆ ಕೇತು ಇಲ್ಲಿ he will act as a Shukra. ಯಾಕಂದರೆ ಶುಕ್ರ ಐದನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದಿದ್ದಾನೆ. ನೋಡಿ, ವಿಪರೀತ ರಾಜಯೋಗದಲ್ಲಿ ಚಂದ್ರ. ಇದು ಎಷ್ಟನೇದು? ಎರಡನೇ ಯೋಗ. ಇದೊಂದು ಅಲ್ಟಿಮೇಟ್ ಯೋಗ, ಇದೊಂದು ಎಕ್ಸ್ಟ್ರಾಆರ್ಡಿನರಿ ಯೋಗ, ಇದೊಂದು ಸೂಪರ್ಬ್ ಯೋಗ, ಇದೊಂದು ಭಾರಿ ಒಳ್ಳೆಯ ಯೋಗ ಇದು. ಅಸ್ಯೂಮ್ that 9 ವರ್ಷ ಒಂದು ದಶೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 3 3 ವರ್ಷ ವಿಪರೀತ ಕಷ್ಟ ಬರುತ್ತೆ. ನರಕ ನರಕ ಇಲ್ಲೇ ಬಂದು ಕೂತಿದೇನೋ ಅನ್ಬೇಕು. ಎಲ್ಲಿ ಮನೆ ಕಟ್ಟಿ ಮೇಲೆ ಬಂದು ಕೂತಿದ್ದೇನೋ ಅನ್ಬೇಕು. ಆ ರೀತಿ ಕಷ್ಟ ಕೊಡ್ತಾರೆ. ಇನ್ನು 3 ವರ್ಷ ರಿಲ್ಯಾಕ್ಸೇಷನ್ ಕೊಡ್ತಾರೆ. ಇನ್ನು 3 ವರ್ಷ ಅನ್ಲಿಮಿಟೆಡ್ ಲಾಭ. ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ 3 ವರ್ಷದಲ್ಲಿ ಪಡ್ಕೊಂಡ್ಬಿಡ್ತಾರೆ ಚಂದ್ರನ ದಶೆಯಲ್ಲಿ. ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ. This is extraordinary sir. ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿರೋದು ಇಷ್ಟು ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು ಒಪ್ಕೋತೀನಿ. ಹಾಗಂತ ಫಲ ಕೊಡಲ್ಲ ಅಂತಲ್ಲ, ಒಮ್ಮೆ ಕೊಟ್ಟಿದ್ದು ವಾಪಸ್ ಹೋಗಲ್ಲ, ಒಮ್ಮೆ ಕೊಟ್ಟಿದ್ದು ವಾಪಸ್ ಹೋಗಲ್ಲ, ನೆನಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೋಗಲ್ಲ. ಹೌದು, ಒಂಬತ್ತನೇ ಮನೆಯಲ್ಲಿ ಶನಿ ವಿಪರೀತ ಬುದ್ಧಿವಂತೆಗಳು, ವಿಪರೀತ ಜ್ಞಾನವಂತೆ, ವಿಪರೀತ ಸುಸಂಸ್ಕೃತೆ. ಹಾ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೊತೀರಿ. ತಂದೆ ಜೊತೆಗೆ ಬಹಳ ಒಳ್ಳೆಯ ಸಂಬಂಧ ಇಟ್ಕೊಂತೀರಿ, ಸಾಧನೆಗೆ ದಾರಿ ಮಾಡ್ಕೊತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೋಡಿ, ಇದು ಮೂರನೇ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಒಂಬತ್ತನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿರೋದ್ರಿಂದ ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ವಿಪರೀತ ಜ್ಞಾನವಂತರಾಗಿರ್ತಾರೆ, ವಿಪರೀತ ಬುದ್ಧಿವಂತರಾಗಿರ್ತಾರೆ, ಹೈಯರ್ ಎಜುಕೇಶನ್ ಮಾಡ್ಕೋತಾರೆ. But Shani late, latest, perfect, permanent, ಈ ವರ್ಡ್ ನಿಮ್ಗೆ ಗೊತ್ತಿರಲಿ. ಹೌದು ನೋಡಿ, ಇವನು ಏಳನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದ ಸ್ವಾಮಿ, ಇವನು ಮೂರನೇ ಭಾವದ ಸ್ವಾಮಿ. ಸೊ ಆಲ್ರೆಡಿ ನಾವು ಒಂದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ. ಒಂದನೇ ಭಾವದ ಫಲವನ್ನು ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ. ನಾನು ಹೇಳಬೇಕಾಗಿದ್ದು ಮೂರನೇ ಭಾವದ ಫಲ. ಈಗ ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಹೊಂದಿರ್ತೀರಿ, ಬಹಳ ಪರಾಕ್ರಮಿಯಾಗಿರ್ತೀರಿ, ಬಹಳ ಡೇರಿಂಗ್ ಇರುತ್ತೆ ನಿಮಗೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಯಾರಿಗೂ ಸೋಲಲ್ಲ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಒಳ್ಳೆ ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಿಮ್ಗೆ ಅರಿವಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಿಂದ ಲಾಭವನ್ನು ಪಡಿತೀರಿ.
ಇದು ಮೂರನೇ ಭಾವದ ಫಲ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ಕೋತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಯಾವತ್ತೂ ಕಡಿಮೆ ಆಗೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿದ್ರು ಕ್ಲಿಕ್ ಆಗ್ತೀರಿ. ಸೆಕ್ಷುವಲ್ ಲೈಫನ್ನು ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ಒಂದಿನ ಕಷ್ಟ ಒಂದಿನ ಸುಖ ಅಂತ ಏನಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ಇಡೀ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ನೋಡಿ ಗಾಂಧಿಯವರೇ, ನಾವು ಒಪ್ಪನ ಹೇಳ್ತಾ ಇದ್ದೇನೆ, ಇಲ್ಲಿ ರಾಹು ಶಾಂತಿ ಆಗ್ಲೇಬೇಕು. ಒಂದ್ ವೇಳೆ ರಾಹು ಶಾಂತಿ ಆಗ್ಲಿಲ್ಲ ಅಂದ್ರೆ ಗುರು ಚಾಂಡಾಲ ದೋಷ ಆಗುತ್ತೆ, ಗ್ರಹಣ ದೋಷ ಆಗುತ್ತೆ, ಪ್ಲಸ್ ಜಡತ್ವ ದೋಷ ಆಗುತ್ತೆ. ಮೂರು ದೋಷಗಳು 11ನೇ ಮನೆಯಲ್ಲಿ ಬಹಳ ಡೇಂಜರ್ ಇದೆ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇಲ್ಲಿ ಗುರು ಚಾಂಡಾಲ ದೋಷ ನಿವಾರಣೆ ಆಗುತ್ತೆ, ಗ್ರಹಣ ದೋಷ ನಿವಾರಣೆ ಆಗುತ್ತೆ. ಜಡತ್ವ ದೋಷದಲ್ಲಿ ರೋಗಕ್ಕೆ ತುತ್ತಾಗ್ತೀರಿ, ರೋಗದಿಂದ ಬಳಲ್ತೀರಿ, ಯಾವುದಾದ್ರೂ ಲಾಂಗ್ ಡಿಸೀಸ್ ನಿಮ್ಮನ್ನು ಬೆನ್ನು ಹತ್ತುತ್ತೆ.
ಗುರುಚಾಂಡಾಲ ದೋಷ ವಿದ್ಯಾಭ್ಯಾಸವನ್ನು ಹಾಳು ಮಾಡುತ್ತೆ, ಜ್ಞಾನವನ್ನು ಹಾಳು ಮಾಡುತ್ತೆ, ಕೆಟ್ಟ ಬುದ್ಧಿಯನ್ನು ಕಲಿಸುತ್ತೆ. 11ನೇ ಮನೆಯಲ್ಲಿ ಗ್ರಹಣ ದೋಷ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧವನ್ನು ಕೆಡಿಸ್ಕೋತೀರಿ. ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಸಂಬಂಧ ಕೆಡಿಸ್ಕೋತೀರಿ, ಲಾಭದಲ್ಲಿ ಏರಾಪೇರಿ ಆಗುತ್ತೆ. ಸೊ ದಯವಿಟ್ಟು ಈ ಮೂರು ದೋಷಗಳನ್ನು ನೀವು ರಾಹು ಶಾಂತಿ ನೀವು ಮಾಡಿಕೊಂಡಿದ್ದೇ ನಿಜ ಆದರೆ ಇಲ್ಲಿ ಮೂರು ರಾಜಯೋಗ ಆಗ್ತಾವೆ. ಒಂದು ವಿಕ್ರಮಾದಿತ್ಯ ರಾಜಯೋಗ, ಗುರು ಮತ್ತು ಸೂರ್ಯನ ಯುತಿಯಿಂದ. ಇನ್ನೊಂದು ಬುಧ ಆದಿತ್ಯ ರಾಜಯೋಗ, ಇನ್ನೊಂದು ಬಂದು ಜ್ಞಾನಯೋಗ, ಇನ್ನೊಂದು ಬಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ನೋಡಿ, ವಿಕ್ರಮಾದಿತ್ಯ ರಾಜಯೋಗದಲ್ಲಿ ಒಂದು ಫ್ಯಾಕ್ಟರಿ ಹಾಕ್ತಾರೆ, ಇಲ್ಲ ಒಂದು ಸಂಸ್ಥೆ ಕಟ್ತಾರೆ, ಇಲ್ಲ ಒಂದು ಆಫೀಸ್ ಇಟ್ಕೊಂಡಿರ್ತಾರೆ. ಕನಿಷ್ಠ 10ರಿಂದ 20 ಜನಕ್ಕೆ ಅವರು ಊಟವನ್ನು ಹಾಕುವಷ್ಟು ಕೆಪಬಲ್ ಇರ್ತಾರೆ. ಅವ್ರಿಗೆ ವಿಕ್ರಮಾದಿತ್ಯ ರಾಜಯೋಗ ಅಂತ ಕರೀದು. ಬುಧ ಆದಿತ್ಯ ರಾಜಯೋಗ ಅದನ್ನ ಹೆಂಗೆ ಹೇಳಿ ನಾನು? ಸಂಪತ್ತು, ಐಶ್ವರ್ಯ, ದಾಂಪತ್ಯ, ಸಾಧನೆ, ಕೀರ್ತಿ, ಆರೋಗ್ಯ, ಆಯುಷ್ಯು, ಯಶಸ್ಸು ಎಲ್ಲವೂ ಬುಧ ಆದಿತ್ಯ ರಾಜಯೋಗದಲ್ಲೇ ಬರುತ್ತೆ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ವಿಜಯೇಂದ್ರ ಬುಧ ಆದಿತ್ಯ ರಾಜಯೋಗ, CT Ravi ಅವರು ಬುಧ ಆದಿತ್ಯ ರಾಜಯೋಗ. ಅದು ಅಲ್ಲದೆ Shobha Karandlaje, NT Rama Rao, Chandrababu Naidu, Yogi Adityanath, Amit Shah, JP Nadda ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. Film actor Akshay Kumar, Karthikeyan, Abhishek Bachchan, Aishwarya Rai ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. ದೊಡ್ಡ ದೊಡ್ಡ ಇಂಡಸ್ಟ್ರಿ TV Sundaram, Aditya Birla ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. ತಿಳ್ಕೊಳ್ಳಿ, ಹೆಸರು ಒಂದೇ ಅಲ್ಲ, ಸ್ಥಾನ ಮಾನ ಎಲ್ಲವನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಜ್ಞಾನಯೋಗ ಅಲ್ಟಿಮೇಟ್ ಯೋಗ. ಎಲ್ಲ ವಿಷಯದಲ್ಲೂ ಸಂಪೂರ್ಣವಾಗಿ ಅರಿವನ್ನ ಪಡ್ಕೊಳ್ಳೋರೇ ಜ್ಞಾನಯೋಗಿಗಳು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ.
ಯಾರ ಜಾತಕದಲ್ಲಿ ಇವು ನಾಲ್ಕು ರಾಜಯೋಗಗಳಾಗ್ತವೆ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ಗರ್ಗ್ ಸಂಹಿತೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ನಾ ಇಷ್ಟೇ ಹೇಳೋದು ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ರಾಹುಗೋಸ್ಕರ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಡ. ಬಾಯಕಂದ್ರೆ 7 ಕ್ಯಾರೆಟ್ ಪುಷ್ಯರಾಗ ಹಾಕೊಳ್ಳಿ. ಹೌದು, ಬನ್ನಿ. ಹಾಗಾದರೆ ದಾಂಪತ್ಯ ಹೇಗಿದೆ ನೋಡೋಣ. ಒಂದನೇ ಭಾವದ ಸ್ವಾಮಿ ಬುಧ ಎರಡನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಶುಕ್ರ ಅಷ್ಟಮದಲ್ಲಿ, ಏಳನೇ ಭಾವದ ಸ್ವಾಮಿ ಗುರು 12ನೇ ಮನೆಯಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಒಂಬತ್ತನೇ ಇದು ಎಂಟನೇ ಮನೆಯಲ್ಲಿ. ಮದುವೆಕ್ಕಿಂತ ಮುಂಚೆ ಒಂದು ಅರ್ಕ ವಿವಾಹ ಮಾಡಿ ಮದುವೆ ಮಾಡಿ. ಹೌದು, ಒಳ್ಳೆ ಗಂಡ ಸಿಗಲ್ಲ ಅಂತ ಹೇಳ್ತಾರೆ. ಒಂದು ಕೊಟ್ರೆ ಅವ್ನು ಕಸ್ಕೋತಾನೆ ದೇವರು. ಒಳ್ಳೆ ಜ್ಞಾನ ಕೊಡ್ಬೋದು, ಒಳ್ಳೆ ವಿದ್ಯೆ ಕೊಡ್ಬೋದು, ಒಳ್ಳೆ ದುಡ್ಡು ಕೊಡ್ಬೋದು, ಒಳ್ಳೆ ಯಶಸ್ಸು ಜೀವನ ಕೊಡ್ಬೋದು. ಇಲ್ಲಿ ಗಂಡನ ಕಸ್ಕೋತಾರೆ ಅಂತ ಹೇಳುತ್ತೆ ಶಾಸ್ತ್ರ. ಅದಕ್ಕೆ ಬೇಡ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಮದುವೆಕ್ಕಿಂತ ಮುಂಚೆ ಅರ್ಕ ವಿವಾಹ ಮಾಡ್ಕೊಳ್ಳಿ. ಕೆಲಸದ ವಿಚಾರವಾಗಿ ಮೋಸ್ಟ್ ಪ್ರಾಬಬ್ಲಿ ಇಂಜಿನಿಯರಿಂಗೇ ಮಾಡ್ತಾಳೆ ಇವಳು. ಹೌದು, ದಾಂಪತ್ಯದ ಪ್ರಾಬ್ಲಮ್ ಇದ್ರಾಗೋಯ್ತು. ಮೋಸ್ಟ್ ಪ್ರಾಬಬ್ಲಿ ಇಂಜಿನಿಯರಿಂಗೇ ಮಾಡ್ತಾಳೆ. ಸ್ವಲ್ಪ ದಾಂಪತ್ಯದಲ್ಲಿ ಹುಷಾರಾಗಿರಿ ಅಷ್ಟೆ. ದಾಂಪತ್ಯದ ವಿಚಾರದಲ್ಲಿ ಹುಷಾರಾಗಿರಿ. ಎಜುಕೇಷನ್ ಒಂದನೇ ನೋಡಿ, ಐದನೇ ಮನೆ ಸ್ವಾಮಿ 11ರಲ್ಲಿ ಹೈಲಿ ಸ್ಟಡಿ ಮಾಡ್ತಾಳೆ, ಅದರಲ್ಲಿ ಯಾವುದೇ ಇದು ಬೇಡ. ಸ್ಟೂಡಿಯಸ್ ಆಗಿರ್ತಾಳೆ, ಪ್ಲಸ್ ಅದು ಅಲ್ಲದೆ ಹೈಯರ್ ಎಜುಕೇಷನ್ ಮಾಡ್ಕೊತಾಳೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಯಾವ ದಶೆಯಲ್ಲಿ ಹುಟ್ಟಿದಾಳೆ? ಚಂದ್ರ ದಶೆಯಲ್ಲಿ ಮುಗಿದಿದೆ, ಕುಜ ದಶೆ ನಡೀತಾ ಇದೆ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಾಡ್ಬೋದು, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ ದಯವಿಟ್ಟು. ಯಾಕಂದರೆ ಈ ಕುಜದಶೆ ಶುರುವಾಗಿದೆ ಅವಳಿಗೆ, ಕುಜ ಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.